ಸರ್ ಹೇಳಿ, ಇವತ್ತು ಟೈಟಲ್ ಲಾಂಚ್ ಮಾಡಿದ್ದೀರಾ, ಸಿನಿಮಾ ಬಗ್ಗೆ ಹೇಳಿ ಸರ್.
ಹಾಂ ಸರ್. ಸರ್, ಇಂದಿರಾ ಅನ್ನೋದು ಒಂದು ಫಿಮೇಲ್ ಓರಿಯೆಂಟೆಡ್ ಮೂವಿ ಮೇಲೆ ಒಂದು ಕತೆ ಮಾಡಿದ್ದೀವಿ. ಸೊ ಅದು ಜನ್ರೇಷನ್ ಝೆಡ್ ಅಂತಂದರೆ ಒಂದು ಕಮ್ಯುನಿಟಿ ಇದೆ, ಒಂದು ತರ್ಟೀನಿಂದ ಟ್ವೆಂಟಿ ಏಯ್ಟ್ ಇಯರ್ಸ್ ಅವ್ರ ಅವ್ರ ಮೇಲೆ ಒಂದು ಕ್ಯಾರೆಕ್ಟ್ರ್, ಒಂದು ಫಿಮೇಲ್ ಕ್ಯಾರೆಕ್ಟರ್ನ ಇಟ್ಕೊಂಡು ಒಂದು ಕತೆ ಮಾಡಿದ್ದೀವಿ. ಅದು ಒಂದು ಸಾಮಾಜಿಕ, ಕಾಮಿಡಿ ಮತ್ತು ಮೆಸೇಜ್ ಓರಿಯೆಂಟೆಡ್, ಇದನ್ನೆಲ್ಲ ಒಂದು ಇಟ್ಕೊಂಡು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಥರ ಒಂದು ಚಿತ್ರ ಮಾಡಬೇಕು ಅಂತೇಳಿ ಇವತ್ತೊಂದು ಟೈಟಲ್ ಪೋಸ್ಟನ್ನು ಲಾಂಚ್ ಮಾಡಿದ್ವಿ ಸರ್.
ಓಕೆ ಸರ್, ಇದೇನು ಕಾಲ್ಪನಿಕ ಕಥೆ ಆಗಿರುತ್ತಾ ಹೇಗೆ?
ಇಲ್ಲ ಸರ್, ಇದು ಕಾಲ್ಪನಿಕ ಅನ್ನೋದಕ್ಕಿಂತ ಈಗ ದಿನನಿತ್ಯದಲ್ಲಿ ಏನು ನಡೀತಾ ಇದೆ ಜನ್ರೇಷನಲ್ಲಿ ಅನ್ನೋದನ್ನು ಕೆಲವು ಪಾಯಿಂಟ್ಸ್ನ ಇಟ್ಕೊಂಡು ಆ ಪಾಯಿಂಟ್ಸ್ ಮೇಲೆ ಒಂದು ಕತೆ ಮಾಡಿದ್ದೀವಿ. ಅದು ಎಲ್ಲೂ ಆಡಿಯನ್ಸ್ಗೆ ಬೋರ್ ಆಗಬಾರ್ದು ಅನ್ನೋ ಥರ ಒಂದು ಕಡೆ, ಇನ್ನೊಂದು ಕಡೆ ಜನ್ರೇಷನ್ ಎಷ್ಟು ಸ್ಪೀಡ್ ಇದೆ ಅನ್ನೋದು ಒಂದು ಕಡೆ, ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಮೆಸೇಜ್ ಕೊಡೋಂಥ ಒಂದು ಪ್ರಯತ್ನನ ಮಾಡ್ತಾ ಇದ್ದೀವಿ
ಸರ್, ಈಗ ಜೆನ್ಸಿ ಬಂದ್ಬಿಟ್ಟು ನೇಪಾಳದಲ್ಲಿ, ಬಾಂಗ್ಲಾದಲ್ಲಿ, ರೀಸೆಂಟಾಗಿ ಇರಾಕ್, ಇರಾನ್ ಎಲ್ಲ ಇಶ್ಯೂ ಆಗ್ತಿದೆ. ಈ ಕಾನ್ಸೆಪ್ಟ್ ಇಟ್ಕೊಂಡು ಏನಾದ್ರು ಮಾಡ್ತಿದ್ದೀರಾ?
ಸರ್. ಅಫ್ಕೋರ್ಸ್ ಜೆನ್ ಜಿ ಅಂತಂದಾಗ ಅದು ನೇಪಾಳ ಇರ್ಬೋದು, ಇಂಡಿಯಾ ಇರ್ಬೋದು, ಎಲ್ಲದೂ ಬಿಲಾಂಗ್ ಆಗುತ್ತೆ. ಸೊ ಅಲ್ಲಿರೋ ಜೆನ್ಜಿ ಯಾವ ಥರ ಬಿಹೇವ್ ಮಾಡ್ತಾರೆ, ಇಲ್ಲಿರೋ ಜೆನ್ಜಿ ಯಾವ ಥರ ಬಿಹೇವ್ ಮಾಡ್ತಾರೆ ಅನ್ನೋದು ಮ್ಯಾಟ್ರ್ ಆಗುತ್ತೆ.
ಓಕೆ
ಸೊ ಇದು ನಾವು ಕಂಪ್ಲೀಟಾಗಿ ಬ್ಯಾಂಗ್ಳೂರ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದೀವಿ ಸರ್. ಬೆಂಗಳೂರಲ್ಲಿ ಈಗಿನ ಜನ್ರೇಷನ್ ಯಾವ ಥರ ಇದೆ, ಇಲ್ಲಿರೋ ಜನ್ರೇಷನ್ ಜಿ ಯಾವ ಥರ ಇದೆ, ಸೊ ಅದು ಕೂಡ ಎಲ್ಲೋ ಒಂದು ಕೆಲವು ಪಾಯಿಂಟ್ಸ್ ನಾವು ಇದರಲ್ಲಿ ತೋರಿಸೋಂಥ ಒಂದು ಪ್ರಯತ್ನ ಮಾಡ್ಬೋದು ಸರ್, ಒಳ್ಳೆ ವಿಚಾರಗಳನ್ನ.
ಓಕೆ.
ಲೈವ್ ಟಚ್ ಏನಾದರೂ ಇದೆಯಾ ಎಲ್ಲಾದರೂ ನೋಡಿದ್ದು?
ಇಲ್ಲ ಸರ್, ಲೈವ್ ಟಚ್ ಯಾವುದು ತೊಗೊಳಕ್ಕೆ ಹೋಗ್ತಿಲ್ಲ. ಯಾಕಂದರೆ ಅದೇನೇ ತೊಗೊಳಕ್ಕೆ ಹೋದ್ರೂ ಅದು ಸಮಸ್ಯೆಗಳು ಇದಾಗುತ್ತೆ. ಸೊ ಹಾಗಾಗಿ ಇದು ನಾವು ನಮ್ಮದೇ ಓನ್ ಕ್ರಿಯೇಟಿವಿಟಿಲಿ ನಾವು ಮಾಡ್ತಾ ಇದ್ದೀವಿ ಸರ್.
ಆಮೇಲೆ ಫುಲ್ ಆರ್ಟಿಸ್ಟ್ ಇದ್ದಾರಾ ಇಲ್ಲ ಗ್ರಾಫಿಕ್ ಮಿಕ್ಸ್ ಇದೆಯಾ?
ಸರ್, ಗ್ರಾಫಿಕ್ಸು ಇದೆ, ಆರ್ಟಿಸ್ಟ್ ಹಂಡ್ರೆಡ್ ಪರ್ಸೆಂಟ್ ಆರ್ಟಿಸ್ಟ್ಗಳಿರ್ತಾರೆ. ಸೊ ಫೀಮೇಲ್ ಓರಿಯೆಂಟೆಡ್ ಇರೋದ್ರಿಂದ ಇವರು ಕೂಡ ಮೇಲ್ ಡಾಮಿನೇಟಿಂಗ್ ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದಾರೆ. ಸೊ ಫೀಮೇಲ್ ಓರಿಯೆಂಟೆಡ್ ಇರೋದ್ರಿಂದ ನಾವು ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ಅದನ್ನು ಮಾಡ್ತಾ ಇದ್ದೀವಿ ಸರ್.
ಯಾರ್ಯಾರು ಇರ್ತಾರೆ ಸರ್ ತಾರಾ ಬಳಗ ಅಂದರೆ?
ಸರ್, ತಾರಾ ಬಳಗದಲ್ಲಿ ನಾವು ಮೇನ್ ಕನ್ನಡ ಇಂಡಸ್ಟ್ರಿಯಿಂದನೇ ಇದು ಮಾಡ್ಕೋತಾ ಇದ್ದೀವಿ. ಯಾಕಂದರೆ ನಮ್ದು ಇನ್ನೂ ಡೇಟ್ ಅವರು ಸೈನ್ ಮಾಡಿಲ್ದಿರೋ ಕಾರಣ ನಾವು ಅದು ರಿವೀಲ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇನ್ನು ಇನ್ನೊಂದು ಒನ್ ಆರ್ ಟೂ ಮಂತ್ಸಲ್ಲಿ ಮುಹೂರ್ತಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಆ ಟೈಮಲ್ಲಿ ಪ್ರತಿಯೊಂದನ್ನು ನಾವು ತೋರಿಸ್ತೀವಿ
ಎಲ್ಲೆಲ್ಲಿ ಶೂಟ್ ಇರುತ್ತೆ ಸರ್?
ಸರ್. ಚಿತ್ರ ಬಂದು ಕಂಪ್ಲೀಟಾಗಿ ಬ್ಯಾಂಗ್ಳೂರ್ ಬೇಸ್ ಮೇಲೆ. ಸಾಂಗ್ಸ್ ವಿಚಾರ ಬಂದಾಗ ಎಲ್ಲಾದರೂ ಅಕ್ಕಪಕ್ಕದಲ್ಲಿ ಮಾಡೋಂಥ ಇರುತ್ತೆ, ಆದರೆ ಕಂಟೆಂಟ್ ಬಂದು ಕಂಪ್ಲೀಟ್ ಬ್ಯಾಂಗ್ಳೂರ್ ಎನ್ವಿರಾನ್ಮೆಂಟ್ ಮೇಲೆ ಇದೆ. ಸೊ ಇಲ್ಲಿ ನಿಜವಾದ ಬ್ಯಾಂಗ್ಳೂರ್ ಹೆಂಗಿದೆ ಅದ್ರ ಮೇಲೆ ಫೋಕಸ್ ಮಾಡಿದ್ದೀವಿ. ಬ್ಯಾಂಗ್ಳೂರು ಯಾವುದೇ ಫಾರಿನ್ ಕಂಟ್ರಿಗಿನ್ನ ಕಮ್ಮಿ ಇಲ್ಲ ಅನ್ನೋದನ್ನು ತೋರಿಸ್ಬೇಕು ಅನ್ನೋದನ್ನು ಒಂದು ಮೈಂಡಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಪಾತ್ರ ಏನು ಸರ್?
ಪಾತ್ರ ನಿರ್ದೇಶಕನ ಪಾತ್ರ,
ಅಲ್ಲ, ಅದೇ.
ಡೈರೆಕ್ಟರು, ಸಿನಿಮಾ ಡೈರೆಕ್ಟರು.
ಅಂದರೆ ಎಷ್ಟು ದಿನ ತೊಗೊಂಡ್ರಿ ಸರ್ ಸ್ಕ್ರಿಪ್ಟ್ ರೆಡಿ ಮಾಡೋಕ್ಕೆ? ಈ ಕಾನ್ಸೆಪ್ಟ್ ಹೆಂಗೆ ಬಂತು ನಿಮಗೆ ಐಡಿಯಾ?
ಸರ್, ಈಗಿಂದು ಜನ್ರೇಷನ್ಸ್ ಹೇಗಿದೆ ಆಚೆಕಡೆ, ಈಗ ಕೋರ್ ಬೆಂಗಳೂರಲ್ಲಿ, ಇವಾಗ ಬೆಂಗಳೂರಿಂದ ಆಚೆ ಹೋದರೆ ನಿಮಗೆ ಅಷ್ಟು ಜೆನ್ಜಿ ಇವಾಗ ಸಿಟಿ ಒಳಗಡೆ ಹೇಗಿದ್ದಾರೆ ಜನ, ಆಚೆ ಕಡೆ ಹೇಗಿದ್ದಾರೆ ಜನ, ಮೇಯ್ನಾಗಿ ಫಿಮೇಲ್ ಓರಿಯೆಂಟೆಡ್ ಆಗಿರೋದ್ರಿಂದ ಸಿನಿಮಾ ಇಲ್ಲಿ ಕೋರ್ ಬೆಂಗಳೂರು ಸಿನಿಮಾ ನೀವು ನೋಡಿರ್ತೀರ, ಎಮ್ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ನೀವು ನೋಡಿದ್ದೀರ. ನೀವು ನ್ಯೂ ಇಯರಲ್ಲೆಲ್ಲ ಹೆಂಗಿರುತ್ತೆ, ಓಕೆನಾ? ಬಟ್ ಆಚೆಕಡೆ ನೀವು ನೋಡಿ, ಬೆಂಗಳೂರಿಂದ ಆಚೆಕಡೆ ನೋಡಿ ಫಿಮೇಲ್ಸ್ ಹೇಗಿರ್ತಾರೆ ಅಂತ ಅಂದ್ಬಿಟ್ಟು, ಅದು ಏನು ಅವರು ಆ ಏಜ್ ಗ್ಯಾಪ್ಸು ನಿಮಗೆ ಜನ್ರೇಷನ್ ಹೇಗೆ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು ಈ ಸಿನಿಮಾ ಥ್ರೂ ಒಂದು ಮೆಸೇಜ್ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು.
ಸರ್, ಸಿನಿಮಾ ಫೀಮೇಲ್ ಓರಿಯೆಂಟೆಡ್ ಅನ್ನೋದ್ರಿಂದ ಫೀಮೇಲ್ ಕ್ಯಾರೆಕ್ಟರ್ ರಗಡ್ ಆಗಿರುತ್ತಾ, ಲೈಕ್ ಸಾಫ್ಟ್ ನೇಚರ್ character?
ಅದು ನೀವು ಸಿನಿಮಾನಲ್ಲಿ ನೋಡಿ, ಅದು ಬೇರೆ ಥರನೇ ಇರುತ್ತೆ. ನೀವು ಜೆನ್ಜಿ ಈ ಹುಡುಗಿರು ನೀವು ನೋಡಿರ್ತೀರಲ್ಲ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಕ್ಯಾರೆಕ್ಟ್ರು ಅದು ನೀವು ಸಿನಿಮಾನಲ್ಲಿ.
ಇದು ನೋಡಿ ಸರ್, ಆ್ಯಕ್ಚುಲಿ ಇದು ಒಂದು ಕೇಳಿಸುತ್ತಲ್ಲ ಸರ್, ಇದು ಫೀಮೇಲ್ ಓರಿಯೆಂಟೆಡ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಞೂ, ಕೇಳಿ
ಅದು ಒಂದು ಲೇಡಿ ಮೇಲೇ ಕತೆ ಹೋಗುತ್ತೆ. ಆದರೆ ಒಂದು ಫಿಯರ್ಲೆಸ್, ಒಂದು ಭಯ ಇಲ್ದಿರೋ ಹುಡುಗಿ ಹೊರಗೆ ಬಂದಾಗ ಅವಳು ಯಾವ ರೀತಿ ಬಿಹೇವ್ ಮಾಡ್ತಾಳೆ, ಏನು ಬೇಕಾದ್ರೂ ಮಾಡ್ತಾಳೆ ಅನ್ನೋದ್ರ ಮೇಲೆ ಇಷ್ಟೇ ಕತೆ ಮೇಲೆ ನಾವು ಒಂದು ಲೈನಲ್ಲಿ ಹೇಳ್ಬೋದು ಸರ್.
ಸರ್. ರೀಸೆಂಟಾಗಿ ಕೇರಳದಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು, ಒಂದು ವಿಡಿಯೋ ವೈರಲ್ ಆಗಿ ಒಬ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಆ ಥರ ಏನಾದರೂ ಇರುತ್ತಾ?
ಇಲ್ಲ,
ಸರ್, ರಿಯಲ್ ಇನ್ಸಿಡೆಂಟ್ ಯಾವುದಕ್ಕೂ ಇದು ಸಿನಿಮಾ ಲಿಂಕ್ ಆಗಿದೆ.
ಇದು ಟ್ರೂ ಬೇಸ್ ಮೇಲೆ ಯಾವುದು ಹೋಗ್ತಾ ಇಲ್ಲ.
ಟ್ರೂ ಬೇಸ್ ಮೇಲೆ ಯಾವುದು ಹೋಗ್ತಾ ಇಲ್ಲ.
ಆದರೆ ಇಲ್ಲಿ ಏನು ನಡೀತಾ ಇದೆ ಆ ವಿಚಾರಗಳನ್ನ ಮೈಂಡಲ್ಲಿ ಇಟ್ಕೊಂಡು ಒಂದು ಹುಡುಗಿ ಮೇಲೆ ಒಂದು ಕ್ಯಾರೆಕ್ಟರ್ನ ಬಿಲ್ಡ್ ಮಾಡಿಕೊಂಡು ನಾವು ಹೋಗಿದ್ವಿ ಸರ್. ಒಂದು ಫಿಯರ್ಲೆಸ್ ಹುಡುಗಿ ಬಂದರೆ ಹೆಂಗೆ ಬರ್ತಾಳೆ ಅನ್ನೋದನ್ನ ಕಂಟೆಂಟ್ ಮಾಡಿದ್ವಿ. ತ್ರೀ ಸಾಂಗ್ಸು
ಆ್ಯಕ್ಷನ್ಸ್ ಏನಾದ್ರು ಪ್ಲ್ಯಾನ್ ಮಾಡಿದ್ದೀರಾ?
ಟೂ ಆ್ಯಕ್ಷನ್ಸ್ ಇರುತ್ತೆ ಸರ್.
ಆ್ಯಕ್ಷನ್ಸ್.
ಮ್ಯೂಸಿಕ್ ಎಲ್ಲ ಯಾರು ಸರ್?
ಅದೇ ಸರ್, ಅದು ಒಂದು ಸ್ವಲ್ಪ ಅದನ್ನ ಅಗ್ರಿಮೆಂಟ್ಸ್ ಒಂದು ಸ್ವಲ್ಪ ಸೈನ್ ಆಗೋದಿದೆ, ಅದಾಗಿದ್ದಾದ್ಮೇಲೆ ಎಲ್ಲ ರಿವೀಲ್ ಮಾಡ್ತೀವಿ.
ಯಾರು ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರ?
ಟೆಕ್ನಿಷಿಯನ್ಸ್ ಇದ್ದಾರೆ.
ಇಲ್ಲ ಸರ್, ಈಗ ಏನಂದ್ರೆ ಈಗ ನಾವು ಎಲ್ಲರ ಹತ್ರನೂ ಹೋಗಿರ್ತೀವಿ, ಅವ್ರ ಹೆಸರುಗಳೆಲ್ಲ ಹೇಳಕ್ಕಾಗಲ್ಲ.
ಇಲ್ಲ ಸರ್, ಹೇಳ್ತೀವಿ.
ಅಲ್ಲ, ಬಟ್ ನಿಮ್ಮ ಮೈಂಡಲ್ಲಿ ಒಂದಿರುತ್ತಲ್ಲ, ಇವ್ರ ಹತ್ರ ಮಾಡಿಸ್ಬೇಕು ಅನ್ನೋದು.
ಇಲ್ಲ, ನಾನು ಯಾಕಂದ್ರೆ ಹೊಸಬ್ರನ್ನೂ ನಾವು ಹುಡುಕಿದೀವಿ ಸರ್. ಯಾಕಂದ್ರೆ ಈಗ ರೀಸೆಂಟಾಗಿ ನಾವು ಒಂದು ಸಾಂಗ್ ಮಾಡಿದ್ವಿ, ಆಲ್ಬಮ್ ಸಾಂಗ್ ಮಾಡಿದ್ವಿ. ಅದರಲ್ಲೂ ಮ್ಯಾಡ್ಡಿ ಅಂತ ನ್ಯೂಲಿ ಕಮರ್ ಅವರು, ಹೊಸ್ದಾಗಿ ಬಂದಿರೋಂಥವ್ರು, ಒಳ್ಳೆ ಔಟ್ಪುಟ್ ಕೊಟ್ಟರು ಸರ್ ನಮಗೆ. ಅವ್ರು ಕೊಟ್ಟಿದ್ದ ವರ್ಕಲ್ಲೂ ಭಾಳ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನಮ್ಗೆ ಏನು ಅನ್ಕೋತಾ ಇದೀವಿ ಅಂದ್ರೆ, ನಮ್ಗೆ ಯಾರೇ ಸಿಕ್ಕಿದ್ರು ನಮ್ಗೆ ನಮ್ಗೆ ಯಾವ ಥರ ಬೇಕು ಔಟ್ಪುಟ್ ಆ ಥರ ಕೊಡೋರು ನಮ್ಗೆ ಯಾರು ಮ್ಯಾಚ್ ಆಗ್ತಾರೆ ಅಂಥವ್ರನ್ನೇ ಹುಡುಕ್ತಾ ಇದೀವಿ ಸರ್. ಇಲ್ಲಿ ಎಕ್ಸ್ಪೀರಿಯನ್ಸು ಮತ್ತು ನ್ಯೂ ಕಮರ್ ಅನ್ನೋದಕ್ಕಿಂತ ನಾವೊಂದು
ಲವ್ಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಜಾಸ್ತಿ ಜಾಸ್ತಿ.
ಹ್ಞೂ
ಸರ್ ಇನ್ನೊಂದು ನಿಮ್ಗೆ ಲವ್ಗಿಂತ ಒಂದು ಸ್ಟೆಪ್ ಜಾಸ್ತಿ ಇರುತ್ತೆ ಸರ್ ಅಷ್ಟೇ.
ಹಾಂ, ಬಸ್.
ಸಿನಿಮಾ
ಲವ್ ಅನ್ನೋ ಕಾನ್ಸೆಪ್ಟೇ ಕಮ್ಮಿ ಇರುತ್ತೆ ಸರ್ ಇಲ್ಲಿ, ಮೆಚುರಿಟಿ ಜಾಸ್ತಿ ಇರುತ್ತೆ. ಸೊ ಆ ಥರ ಹೋಗುತ್ತೆ.
ಹ್ಞೂ ಹ್ಞೂ ಜಂಜಿ ಹುಡುಗಿರು, ಜಂಜಿ ಹುಡುಗಿರು, ಜಂಜಿ ಹುಡುಗಿರು ಅನ್ನೋದು.
It's not like sir Gen Z ಹುಡುಗಿರು ಅನ್ನೋದು ಬರೋದಿಲ್ಲ. ಒಂದು ಪರ್ಟಿಕ್ಯುಲರ್ ಹುಡುಗಿ ಮೇಲೆ ನಾನು ಜೆನ್ಜಿಲಿ ಇರೋರೆಲ್ಲ ಹೆಂಗೆ ಇರ್ತಾರೆ ಅಂತಲ್ಲ.
ಹಾಂ,
ಸೊ ಜೆನ್ಜಿನಲ್ಲಿರೋ ಒಂದು ಕ್ಯಾಟಗರಿ, ಒಂದು ಗರ್ಲ್ ಹೆಂಗಿರ್ತಾಳೆ ಅನ್ನೋದ್ರ ಮೇಲೆ ಕತೆ ಸರ್.
that's
content
Udta Punjab ಅಂತ ಮೂವಿ ಇದೆ, drugs related
ಅಂದ್ರೆ actually drugs related actually Bengaluru already ಒಂದು ಲೆವೆಲ್ ಇದೆ, ಮಂಗಳೂರು ಹಂಗೆ ಇದೆ, ಆ ಕಾನ್ಸೆಪ್ಟ್ ಬರುತ್ತೆ ಅದಲ್ಲಿ ಅಂತ.
everything will be included sir. ಏನಕ್ಕೆ ಅಂತಂದರೆ ಯಾವ ಥರ ಇದೆ, ಯಾವ ಥರ ಇರಬೇಕು ಅನ್ನೋದು ಸಿನಿಮಾ ಇದೆ, ಎಲ್ಲ ಇದೆ.
ಆದರೆ ಎಲ್ಲವೂ ಸರ್, ಎಲ್ಲೂ ಫನ್ ಬೇಸ್ ಆಗಿ ಹೋಗುತ್ತೆ ಹೊರತು ಯಾವುದು ಸೀರಿಯಸ್ ಇಲ್ಲ, ಎಂಟರ್ಟೈನ್ಮೆಂಟ್ ಥರನೇ ಹೋಗುತ್ತೆ ಎಲ್ಲ ಸರ್.
ಎಂಟರ್ಟೈನ್ಮೆಂಟ್ ಇರುತ್ತೆ ಪೂರ್ತಿ,
ಅಂದರೆ ಜಂಜಿಗೆ ಬೇಕಾದಂಥ ಮಸಾಲೆ ಸಿಗೋದು ಇದು.
ಡೆಫಿನೆಟ್ ಆಗಿ ಸರ್.
ಎಲ್ಲ ಇದೆ ಸರ್.
ಓಕೆ, ಡನ್.
ಓಕೆ,
ಮಾತಾಡ್ತಾ ಇದ್ದೀರಲ್ಲ, ಇದು ರೆಕಾರ್ಡ್ ಮಾಡೋದಲ್ವ?
ಹೌದು
ಒಂದು ನಿಮಿಷ, ಒಂದು ನಿಮಿಷ, ನಾಳೆ.
ಹಾಂ, ಹೇಳಿ ಹೇಳಿ ಸರ್.
ಸರ್, ಈಗ ಏನಂದ್ರೆ ಕಿರಣ್ ಅವರು ನಮಗೆ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ವರ್ಷದಿಂದ ಪರಿಚಯ. ಅದಾದ್ಮೇಲೆ ಈಗ ಸರ್ ನಾವು ಒಂದು ಸಿನಿಮಾ ಮಾಡ್ತಾ ಇದೀವಿ, ಒಂದು ಲಾಂಚ್ ಹೇಗೆ ನೀವು ಬರಲೇಬೇಕು ಅಂತ ಹೇಳಿದ್ರು.
ಟೈಟಲ್.
ಇಲ್ಲಿ ಬಂದ್ಮೇಲೆ ಇಲ್ಲಿ ನಮಗೆ ಶಾಕ್ ಕೊಡ್ತಿದ್ದಾರೆ, ಇದರಲ್ಲಿ ನೀವು ಮಾಡಲೇಬೇಕು ಅಂತ. ಇಲ್ಲಿ ತನಕ ನಮ್ಮ ಕ್ಯಾರೆಕ್ಟರ್ ಏನು, ಇಲ್ಲ ನಮ್ಮ ಪಾತ್ರ ಏನು, ಹೇಗಿರುತ್ತೆ ಏನು ಅನ್ನೋದು ನಮಗೂ ಕೂಡ ಹೇಳಿಲ್ಲ. ನಮ್ಗೆ ತುಂಬಾ ಆಲ್ಮೋಸ್ಟ್ ಮೂರ್ನಾಲ್ಕು ವರ್ಷದಿಂದ ಪರಿಚಯ ಆಗಿರೋದ್ರಿಂದ ಅವರು ನಾವು ಮಾಡಲೇಬೇಕು ಅಂತ. ಆಮೇಲೆ ದೇವಯೋಗನು ಏನ್ ಹೇಳಿದಾರೆ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ಹಂಗೆ ಹೇಳಿದ್ದಾರೆ. ಆಮೇಲೆ ವೇದ ವಿಷಯಕ್ಕೆ ಬಂದ್ರೆ ವೇದು ಕೂಡ ನನಗೆ ಮೂರ್ನಾಲ್ಕು ವರ್ಷದಿಂದ ಪರಿಚಯ. Is a very hard working guy and ಅವ್ರಿಗೆ ಮೊದಲು ಹೀರೋ ಆಗಿ ಮಾಡಬೇಕು ಅಂತ ಇಂಡಸ್ಟ್ರಿಗೆ ಎಷ್ಟೋ ಜನ ಬರ್ತಾ ಇರ್ತಾರೆ, ನಾವು ಎಷ್ಟೋ ಕನ್ಸುಗಳು ಇಟ್ಕೊಂಡು ಬರ್ತಾರೆ, ನಾನು ಅದನ್ನ ಮಾಡಬೇಕು ಇದನ್ನ ಮಾಡಬೇಕು ಅಂತೇಳಿ. ಎಲ್ಲರಿಗೂ ಅದು ಸಾಧ್ಯ ಆಗಲ್ಲ. ಸೊ ಆ ಒಂದು ಇದರಲ್ಲಿ ಅವರು ಆ ಸಿನಿಮಾ ಹಟನ್ನ ಬಿಟ್ಟಿಲ್ದಿರ ಡೈರೆಕ್ಷನ್ಗಳು ಮಾಡಿಕೊಂಡು ಕೆಲವು ಮೂವೀಸ್ ಮಾಡಿಕೊಂಡು ಸೊ ಒಂದು ಒಳ್ಳೆ ಹೆಸರು ತಗೊಂಡು ಎಡಿಟರ್ ಆಗಿ ಕೂಡ. ಸೊ ಈಗ ನಮಗೆ ಆ ಥರ ಪರಿಚಯ ವೇದ್ ಈಗ ಈ ಮೂವಿ ಡೈರೆಕ್ಟರು. ಸೊ ಹಾಗಾಗಿ this movie ಈಗ ಇವ್ರು ಹೇಳ್ದಂಗೆ ಫಸ್ಟ್ ಜೆನ್ಜಿ ಅಂದ ತಕ್ಷಣನೇ ನಾವು ಜೆನ್ಜಿ ಅಂದ ತಕ್ಷಣ they are ತುಂಬಾ ಫಾಸ್ಟ್ ಅದು ಇದು ಅಂತ ಏನಿಲ್ಲ, they are very emotional ಅಂತ ಹೇಳ್ತಾರೆ ಗೊತ್ತಾ.
ಹೌದು.
ನಮಗಿಂತೂ ಅವರೇ ತುಂಬಾ ಎಮೋಷನಲ್. ಅದು ಹೇಗೆ ಅಂತಂದ್ರೆ, ಸಿ ಜೆನ್ಜಿ ಅಂದ ತಕ್ಷಣ ನಾವು ಏನ್ ಅನ್ಕೋಬೇಕು ಅಂತಂದ್ರೆ, ನಾವೆಲ್ಲ ಏನು ಇಲ್ದಿದ್ದಾಗ ಹುಟ್ಟಿರೋರು. ನಾವು ಏಜ್ ಗೀಜ್ ಗೊತ್ತಾಗ್ಬಿಡುತ್ತೆ, ನಾವು ಜೆನ್ಜಿನೇ ರೀ, ನಾವು ನಾವು ಜೆನ್ಜಿನೇ, ಮೊಬೈಲಲ್ಲೇ ಹುಟ್ಟಿರೋದು ನಾವು.
ಮಿಲೇನಿಯಲ್ಸ್.
ಹೆಂಗಂದ್ರೆ two thousand two thousand two two thousand three ಆದ್ಮೇಲೆ ಈಗ ಎಲ್ಲ ಮೊಬೈಲ್ಸ್ ಎಲ್ಲ ಬಂದಿರೋದ್ರಿಂದ ಆಲ್ಮೋಸ್ಟ್ ಈಗ ಬರ್ತಾ ಇರೋ ಕಿಡ್ಸ್ ಎಲ್ಲ ಕೂಡ ಮೊಬೈಲಲ್ಲೇನೆ ಲೈಕ್ ಲೈಫ್ನ ನೋಡ್ಕೊಂಡು ಬರ್ತಾ ಇರೋಂಥ ಇದು. ಸೊ ಈ ಕಾನ್ಸೆಪ್ಟ್ಸ್ನೆಲ್ಲ ಇಟ್ಕೊಂಡು ಡಿಫ್ರೆಂಟ್ ಆಗಿ ಇಲ್ಲಿ ತನಕ ಯಾರು ಏನು ತೋರಿಸಿಲ್ಲ. ಅಂದ್ರೆ ಕಾಮಿಡಿಯಾಗಿ ತೋರಿಸಿದ್ದಾರೆ, ಜೆನ್ಜಿಯಲ್ಲಿ ಹುಡುಗಿರು ಹೇಗಿರ್ತಾರೆ ಹುಡುಗರು ಹೇಗಿರ್ತಾರೆ ಅನ್ನೋದು ತೋರಿಸಿದ್ದಾರೆ. ಬಟ್ ಅದರಿಂದ ಹೇಗೆ ಪರಿಣಾಮ ಆಗುತ್ತೆ, ಇಲ್ಲ ಏನು ಸಮ್ ಒಂದು ಇದಾಗತ್ತೆ ಅನ್ನೋದು ಆ, ಮಾಡ್ತಿರೋ ಪ್ರಯತ್ನ ಅದು. So I think it will come beautifully. ನಾನು ಕ್ವಶನ್ಸ್ ಏನಾದ್ರು ಕೇಳಿದ್ರೆ ಹೇಳಿದ್ದೀನಿ ಆಲ್ರೆಡಿ. ನನ್ನ ಹೆಸರು ಇನ್ನೊಂದ್ಸಲ ಹೇಳ್ತೀನಿ, ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ, ನಿಮ್ಗೆ ಮೋಸ್ಟ್ಲಿ ಗೊತ್ತಿರತ್ತೆ ಅಂತ ಅನ್ಕೊಂತೀನಿ. ಸೊ ನಾನು ಅದೇ ಹಾಸ್ಪಿಟಲ್ಲು ಮತ್ತೆ ನನಗೆ ಪ್ಯಾಷನೇಟ್ ಸರ್. ನಾನು ಇವಾಗ ಒಂದು ನಾವು ಇಷ್ಟ ಅಂತ ಬಂದ್ಮೇಲೆ ನಾವು ಯಾವ ಕೆಲಸ ಕೂಡ ಕಷ್ಟ ಅಂತ ಫೀಲ್ ಆಗಬಾರ್ದು. ನಾವು.